ಇಂದು ದೇಶವನ್ನ ಅನೇಕ ಗಂಭೀರ ಸಮಸ್ಯೆಗಳು ಕಾಡುತ್ತಿವೆ. ಡ್ರಗ್ಸ್ ಇದಕ್ಕೆ ಹೊರತಾಗಿಲ್ಲ. ಇದರ ವಿರುದ್ಧ ದೇಶದಾದ್ಯಂತ ಜನ ಆಂದೋಲನ ನಡೆಯುತ್ತಿದೆ. ಈ ಆಂದೋಲನಕ್ಕೆ ಸಕಲೇಶಪುರದಲ್ಲಿ ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ ಹಾಗೂ ಅನೇಕ ಗಣ್ಯರು, ಸಂಘಟನೆಗಳ ಪ್ರಮುಖರು, ವಿವಿಧ ಸಂಘ ಸಂಸ್ಥೆಗಳು, ಹಿರಿಯ ನಾಗರಿಕರು, ಅಧಿಕಾರಿಗಳು, ಜನಸಾಮಾನ್ಯರ ಸಮ್ಮುಖದಲ್ಲಿ ಚಾಲನೆ ನೀಡಲಾಗಿದೆ. ಈ ಆಂದೋಲನವನ್ನ ಗಟ್ಟಿಗೊಳಿಸುವ ಜವಾಬ್ದಾರಿ ಪತ್ರಕರ್ತರು, ಸಂಪಾದಕರು, ವರದಿಗಾರರ ಮೇಲಿದೆ. ದೇಶದ ನಾಲ್ಕನೇ ಅಂಗವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಪತ್ರಕರ್ತರು, ವರದಿಗಾರರು ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಮಾಧ್ಯಮದ ಪಾತ್ರ ಸಮಾಜದ ಮೇಲೆ ಪರಿಣಾಮಕಾರಿಯಾಗಿ ಪರಿಣಾಮ ಬೀರುತ್ತೆ. ಪರಿಣಾಮ ಬೀರುವಂತಹ ಕಾರ್ಯಕ್ಕೆ ಮಾಧ್ಯಮ ಪ್ರತಿನಿಧಿಗಳು ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಕಲೇಶಪುರದ ಡಿ ವೈ ಎಸ್ ಪಿ ಪ್ರಮೋದ್ ಕುಮಾರ್ ಅವರೊಂದಿಗೆ ಶನಿವಾರ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸಂವಾದ ಆಯೋಜಿಸಲಾಗಿತ್ತು. ಅಮಲು ಮುಕ್ತ ಭಾರತ ಆಂದೋಲನಕ್ಕೆ ನಾಗರಿಕರ, ಅಧಿಕಾರಿಗಳ, ಶಿಕ್ಷಕರ, ಉಪನ್ಯಾಸಕರ, ಪೋಷಕರ, ಮೆಡಿಕಲ್ ಶಾಪ್ ಮಾಲೀಕರ, ವೈದ್ಯರ, ವಿದ್ಯಾರ್ಥಿಗಳ ಪಾತ್ರ ಏನು ಎಂಬ ವಿಷಯವಾಗಿ ಮಾತುಕತೆ ನಡೆಯಿತು. ಡಿ ವೈ ಎಸ್ ಪಿ ಪ್ರಮೋದ್ ಕುಮಾರ್ ಮುಕ್ತವಾಗಿ ಸಂವಾದ ನಡೆಸಿ ಅನೇಕ ಉಪಯುಕ್ತ ಮಾಹಿತಿಯನ್ನ ನೀಡಿದರು.
ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಎರಡೂ ಕೂಡ ಕೂಡ ಆಗಬೇಕಾಗಿದೆ. ಭಾಳಷ್ಟು ಮತ್ತೊಂದು ಶೋಚನೀಯ ಪರಿಸ್ಥಿತಿ ಏನು ಅಂತಂದರೆ, ಇದಕ್ಕೆ ಬಲಿಯಾಗ್ತಾ ಇರೋರು ಭಾಳ ಯುವ ಜನಾಂಗದವರು. ಏನು ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಯುವಕರು ಇದ್ದಾರೆ. ತಾತ್ಕಾಲಿಕವಾದಂಥ ಮೋಜು, ಅವರಿಗೆ ಸಿಗ್ತಕ್ಕಂಥ ಸುಖದ ಒಂದು ಕಾರಣಕ್ಕಾಗಿ ಇದಕ್ಕೆ ಜಾಸ್ತಿ ಅವರು ಬಲಿಯಾಗ್ತಾ ಇದ್ದಾರೆ. ಸೊ ಕೊನೆಗೆ ಪ್ರಾರಂಭ ಕುತೂಹಲಕ್ಕೋಸ್ಕರ ಮಾಡ್ತಾರೆ. ಆ ಫ್ರೆಂಡ್ಸ್ ಗ್ರೂಪಲ್ಲಿ ನಾನು ಡ್ರಿಂಕ್ಸ್ ಮಾಡಿದ್ರೆ ಈ ರೀತಿ ನಾನು ಖುಷಿಯಾಗಿರ್ತೀನಿ, ಅಥವಾ ಯಾವುದೋ ಒಂದು ಗಾಂಜಾ ತಗೊಂಡ್ರೆ ಈ ರೀತಿ ಖುಷಿಯಾಗಿರ್ತೀನಿ, ಸೊ ನನಗೂ ಕೂಡ ಒಂದು ಅನುಭವ ಮಾಡೋಣ ಅಂತ ಕುತೂಹಲಕ್ಕೆ ಅಲ್ಲಿ ಎಂಟ್ರಿ ಆಗ್ತಾರೆ. ಒಂದ್ಸಲ ಕುತೂಹಲಕ್ಕೆ ಹೋದವರು ಅಲ್ಲಿಂದ ಹೊರಗಡೆ ಬರದ ಪರಿಸ್ಥಿತಿಗೆ ಅದಕ್ಕೆ ಅದಕ್ಕೆ ಅಡಿಕ್ಟ್ ಆಗಿ ಅವರು ಮತ್ತು ಅವರ ತಮ್ಮ ಸಂಪೂರ್ಣ ಜೀವನವನ್ನು ಕಳ್ಕೊಳ್ತಕ್ಕಂಥ, ಅವರ ಜೀವನ ಒಂದೇ ಅಲ್ಲ, ಅವರ ಕುಟುಂಬವೂ ಕೂಡ ಒಂದು ಆರ್ಥಿಕ ದುಸ್ಥಿತಿಗೆ ತಲುಪ್ತಕ್ಕಂಥ ಕೆಲಸ ಇವತ್ತು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಈ ನಿಟ್ಟಿನಲ್ಲಿ ಕಾನೂನು ಜಾರಿ ಮಾಡ್ತಕ್ಕಂಥ ಲಾ ಎನ್ಫೋರ್ಸಿಂಗ್ ಏಜೆನ್ಸಿಯಾಗಿ ನಮ್ಮ ಜವಾಬ್ದಾರಿ ಏನಿದೆಯೋ ಅದೇ ರೀತಿ ಪ್ರತಿ ಒಂದು ಕುಟುಂಬ, ಒಂದು ಮನೆಯೂ ಕೂಡ ಈ ಡ್ರಗ್ಸ್ ವಿರುದ್ಧವಾಗಿ ನಿಲ್ಲಬೇಕಾಗ್ತದೆ, ಆ ಏಜೆನ್ಸಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ ಅಂತಕ್ಕಂಥ ಒಂದು ವಿಚಾರವನ್ನು ನಾವು ಇವತ್ತು ಸಮಾಜಕ್ಕೆ ತಲುಪಿಸಬೇಕಾಗ್ತದೆ. ಈಗ ಪೊಲೀಸ್ಗೆ ಡ್ರಗ್ಸ್ ಮೇಲೆ ಕ್ರಮ ತಗೊಳ್ಳೋಕೆ ಹೇಗೆ ಅಧಿಕಾರ ಇದೆಯೋ ಅದೇ ರೀತಿ ಎಕ್ಸೈಸ್ ಆ್ಯಕ್ಟ್, ಅಬಕಾರಿ ಇಲಾಖೆಯೂ ಕೂಡ ಅದೇ ರೀತಿ ಅಧಿಕಾರ ಇದೆ. ಆಮೇಲೆ ನ್ಯಾಷನಲ್ ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಅಂತ ಇದೆ, ಎನ್ ಸಿ ಬಿ ಅಂತ ಇದೆ, ರಾಷ್ಟ್ರ ಲೆವೆಲಲ್ಲಿ ಎನ್ ಸಿ ಬಿ ಅಂತ ಇದೆ, ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಅಂತ. ಸೊ ಅವರು ಕೂಡ ಪ್ರಮುಖ ಏಜೆನ್ಸಿ. ಈಗ ನಮಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಇಂಡಿಯಾಕ್ಕೆ ಏನು ಬರ್ತದೆ ಅದರ ತೊಂಬತ್ತು ಭಾಗ ಡ್ರಗ್ಸು ಹೊರ ದೇಶಗಳಿಂದ ಬರ್ತವೆ. ಗೋಲ್ಡನ್ ಕ್ರೆಸೆಂಟ್ ಅಂತ ಏನು ಮೂರು ದೇಶಗಳಿದ್ದಾವೆ, ಇರಾನ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಈ ಮೂರು ದೇಶಗಳಿಂದಲೇ ತೊಂಬತ್ತು ಪರ್ಸೆಂಟ್ ಆದ ಪರ್ಸೆಂಟ್ ಡ್ರಗ್ಸು ನಮ್ಮ ದೇಶಕ್ಕೆ ಬರ್ತಾ ಇದ್ದಾವೆ. ಯಾವ ರೀತಿ ಬರ್ತಾ ಇದ್ದಾವೆ? ಗಡಿ ಮೂಲಕ ಬರ್ತಾ ಇದ್ದಾವೆ, ನಮ್ಮ ಏನು ಬಂದರುಗಳ ಮೂಲಕ ಬರ್ತಾ ಇದ್ದಾವೆ, ಏರ್ಪೋರ್ಟ್ ಮೂಲಕ ಬರ್ತಾ ಇದ್ದಾವೆ. ಅಲ್ಲೂ ಕೂಡ ನಮ್ಮ ವಿವಿಧ ಇಲಾಖೆಗಳು ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾವೆ. ನಾ ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ ಇರ್ಬೋದು, ಕಸ್ಟಮ್ಸ್ ಅವರು ಇರ್ಬೋದು, ಇವರೆಲ್ಲ ಕೂಡ ಪ್ರತಿಯೊಂದು ಕನ್ಸೈನ್ಮೆಂಟ್ ಹೊರಗೆ ಬ ಬರ್ತಕ್ಕಂಥ ಚೆಕ್ ಮಾಡಿ, ಡೌಟ್ ಬಂದಾಗ ಅಲ್ಲಿ ಸೀಸ್ ಮಾಡಿ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಈಗ ನಾವು ಸಕಲೇಶ್ಪುರ ಅಂತ ಒಂದು ತಾಲೂಕು ಮಟ್ಟಕ್ಕೆ ತಗೊಂಡ್ರೆ ಅಲ್ಲಿಂದ ಬಂದವು ಅಥವಾ ಪಕ್ಕದ ರಾಜ್ಯದಿಂದ ಬಂದವು ಅಥವಾ ಇಲ್ಲೇ ಯಾರೋ ಬೆಳೆದು ತಂದವು, ಇದನ್ನು ಡಿಸ್ಟ್ರಿಬ್ಯೂಟ್ ಆಗ್ತದೆ. ಇಲ್ಲಿ ಇಲ್ಲಿ ಅದನ್ನು ಅದನ್ನು ಅವರು ಯಾರ್ಯಾರು ಅದಕ್ಕೆ ಬಲಿಯಾಗಿದ್ದಾರೆ ಅವ್ರಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನು ಕಂಡುಹಿಡಿಬೇಕು ಅಂತಂದರೆ ಪ್ರತಿ ಗ್ರಾಮದಲ್ಲೂ ಕೂಡ ಒಂದು ನಾವೊಂದು ನೆಟ್ವರ್ಕನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ. ಆ ಮಾಹಿತಿನ ಯಾರು ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಸುಮ್ಮನೆ ಓಡಾಡ್ತಾ ಇದ್ದಾರೆ, ಬಟ್ ಅವ್ರು ಖರ್ಚು ಮಾಡೋ ರೀತಿ, ಅವ್ರು ಓಡಾಡೋ ವೆಹಿಕಲು, ಅವ್ರು ಹಾಕೋ ಬಟ್ಟೆ ಇವೆಲ್ಲ ನೋಡಿದ್ರೆ ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತದೆ ಅಂತ ಹೇಳ್ಕೊಂಡು ಡೌಟ್ ಬರ್ತದೆ. ಪ್ರಕಾರ ಏನಿದೆ ಅಂತಂದರೆ ಐದು ವರ್ಷ ಒಂದು ಪೊಲೀಸ್ ಠಾಣೆಯಲ್ಲಿ ಆದ ಕಂಪ್ಲೀಟ್ ಮಾಡಿದವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತಿದೆ. ಈ ಮೀಟಿಂಗ್ನ ಪ್ರೊಸೀಡಿಂಗ್ಸ್ ನಾನು ಕಳಿಸೋದು ಕೂಡ ಅಲ್ಟಿಮೇಟ್ ಟ್ರಾನ್ಸ್ಫರ್ ಪಾಲಿಸಿ ತೀರ್ಮಾನ ಆಗತಕ್ಕಂಥದ್ದು ನಮ್ಮ ಗೃಹ ಇಲಾಖೆಯಲ್ಲಿ. ಗೃಹ ಇಲಾಖೆಯಲ್ಲಿ ಏನು ಸರ್ಕ್ಯುಲರ್ ಬರ್ತದೆ ಅದನ್ನೇ ನಾವು ಜಿಲ್ಲಾ ಮಟ್ಟದಲ್ಲೂ ಕೂಡ ಫಾಲೋ ಮಾಡಬೇಕಾಗ್ತದೆ. ಆ್ಯಸ್ ಆರ್ ನಾವು ಐದು ವರ್ಷ ಕಂಪ್ಲೀಟ್ ಆದವ್ರಿಗೆ ಎಲ್ಲರೂ ಕೂಡ ಜನರಲ್ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದು ಕೂಡ ಕೌನ್ಸಿಲಿಂಗ್ ಮುಖಾಂತರ ಮಾಡಿದ್ದಾರೆ. ಮಾಡಿದವರು ಕೌನ್ಸಿಲಿಂಗಲ್ಲಿ ಯಸ್ಲೂರಲ್ಲಿದ್ದವರು ಸಕಲೇಶ್ಪುರಕ್ಕೆ ಬಂದಿರ್ಬೋದು, ಸಕಲೇಶ್ಪುರಕ್ಕೆ ಬಂದಿರೋರು ಅರಳ್ಳಿಗೆ ಹೋಗಿರ್ಬೋದು.
ಇಲ್ಲ ಅರಳಿಗೂ.
ಇಲ್ಲಿ ಯಾಕೆ?
ಸೊ ಇದು ಕೌನ್ಸಿಲಿಂಗ್ ಸಿಸ್ಟಮ್ ಇರೋದ್ರಿಂದ ಸೊ ಆ ಸಾಧ್ಯತೆಗಳಿದ್ದಾವೆ. ಆದ್ದರಿಂದ ನಮ್ಮ ಗೃಹ ಇಲಾಖೆಯ ಸುತ್ತೋಲೆ ಏನಿದೆ ಅದ್ರ ಪ್ರಕಾರ ಟ್ರಾನ್ಸ್ಫರ್ಸ್ ಆಗ್ತವೆ. ಅದರಿಂದ ಆ ಒಂದು ಅವತ್ತು ಸಭೆಯಲ್ಲಿ ಏನು ತೀರ್ಮಾನ ಆಯಿತು, ಮೂರು ವರ್ಷಕ್ಕೆ ಪಟ್ಟವ್ರನ್ನ ಒಂದೇ ಸ್ಟೇಷನ್ ಇದ್ದವ್ರನ್ನ ವರ್ಗಾವಣೆ ಮಾಡಬೇಕು ಅಂತಂದರೆ ಅದು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗ್ತದೆ. ಅದನ್ನು ನಾನು ಮಾಡೋಕ್ಕಾಗಲ್ಲ, ಎಸ್ ಪಿ ಅವ್ರು ತೀರ್ಮಾನ ತಗೊಳಕ್ಕಾಗಲ್ಲ. ಆ್ಯಸ್ ಪರ್ ಟ್ರಾನ್ಸ್ಫರ್ ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ.
ಸ್ಟೇಷನ್ ವರ್ಗಾವಣೆ ಆಗುತ್ತೆ, ಊರು ವರ್ಗಾವಣೆ ಆಗಲ್ಲ. ಸ್ಟೇಷನ್ ಮಾತ್ರ ಚೇಂಜ್ ಆಗುತ್ತೆ, ಆದರೆ ಊರು ತಾಲೂಕಲ್ಲೇ ಇರ್ತಾರೆ, ಎಲ್ಲರೂ ಒಂದ್ ಕಡೆ ಇರ್ತಾರೆ.
ಸರ್, ಈಗ ಮಾದಕ ವಸ್ತು ಹೊರತುಪಡಿಸಿ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇದೆ ಅಂತ ಆರೋಪ ಬರ್ತಿದೆ. ಒಂದು ಉದಾ.
ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹತ್ತು ಕೇಸನ್ನು ಮಾಡಿದ್ದೀವಿ. ಆಲೂರಲ್ಲಿ ಎರಡು, ಸಕಲೇಶ್ಪುರ ನಗರ ಎರಡು, ಸಕಲೇಶ್ಪುರ ಗ್ರಾಮಾಂತರ ನಾಲ್ಕು, ಯಸಳೂರು ಒಂದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ಹತ್ತು ಪ್ರಕರಣಗಳು ದಾಖಲಾಗಿದ್ದಾವೆ. ಸಕಲೇಶ್ಪುರ ನಗರ ಐದು, ಸಕಲೇಶ್ಪುರ ಗ್ರಾಮಾಂತರ ಎರಡು, ಸಕ್ ಯಸಳೂರು ಮೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟಿಲ್ ಟುಡೇ ಹನ್ನೆರಡು ಪ್ರಕರಣ ದಾಖಲಾಗಿದ್ದಾವೆ. ಅದರಲ್ಲಿ ಸಕಲೇಶ್ಪುರ ನಗರ ಎಂಟು, ಸಕಲೇಶ್ಪುರ ಗ್ರಾಮಾಂತರ ಒಂದು, ಯಸಳೂರು ಮೂರು, ಒಟ್ಟು ಹನ್ನೆರಡು ಪ್ರಕರಣ ಇಲ್ಲಿವರೆಗೆ ನಾವು ದಾಖಲು ಮಾಡಿದ್ದೀವಿ. ಸೊ ನಮ್ಮ ರಾಜ್ಯದ ಮಾಹಿತಿಯನ್ನು ತಮಗೆ ಹೇಳಬೇಕು ಅಂತಂದರೆ ಎರಡು ಸಾವಿರದ ಹದಿನಾರರಲ್ಲಿ ನೂರ ಇಪ್ಪತ್ತೇಳು ಪ್ರಕರಣ ಆಗಿತ್ತು, ಎರಡು ಸಾವಿರದ ಹದಿನೇಳರಲ್ಲಿ ಮುನ್ನೂರ ಐವತ್ತೆರಡು ಪ್ರಕರಣ, ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನೂರ ಎಂಬತ್ತಾರು ಪ್ರಕರಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏಳ್ನೂರ ಅರವತ್ತೆಂಟು ಪ್ರಕರಣ, ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾವಿರದ ಇನ್ನೂರ ಹತ್ತು ಪ್ರಕರಣ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐದು ಸಾವಿರದ ಏಳ್ನೂರ ಎಂಬತ್ತ ಏಳು ಪ್ರಕರಣ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರು ಸಾವಿರದ ನಾನ್ನೂರ ಆರು ಪ್ರಕರಣ. ಸೊ ಇದು ಏರ್ ಏರಿಕೆ ಆಗ್ತಾನೇ ಇದೆ, ಭಾಳ ಜೋರಾದ ಪ್ರಮಾಣದಲ್ಲಿ ಇದು ಏರಿಕೆ ಆಗ್ತಾ ಇದೆ. ಸೊ ಆದ್ದರಿಂದ ತಮಗೆ ಗೊತ್ತಿದೆ, ಈ ದೊಡ್ಡ ದೊಡ್ಡ ನಗರಗಳೇನಿದ್ದಾವೆ ಇವತ್ತು ಎಲ್ಲ ಕೂಡ ಏನು ಪಬ್ ಕ್ಲಚ್ ಕಲ್ಚರ್ ಸ್ಟಾರ್ಟ್ ಆಗಿದ್ದಾವೆ. ನೀವು ಪಬ್ ಕಲ್ಚರಲ್ಲಿ ಅಲ್ಲಿ ನಡ್ತಕ್ಕಂಥ ರೇವ್ ಪಾರ್ಟಿಗಳ ಬಗ್ಗೆ ತಾವು ಕೇಳಿರ್ತೀರಿ. ಸೊ ಅಲ್ಲೆಲ್ಲವೂ ಕೂಡ ಇವ್ರನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಜೊತೆಗೆ ಇದು ಯಾರು ಅನಕ್ಷರಸ್ಥರೇ ಮಾಡ್ತಾರೆ ಅಂದರೆ ಖಂಡಿತ ತಪ್ಪು. ಭಾಳ ವಿದ್ಯಾವಂತರು, ಸಮಾಜದಲ್ಲಿ ಭಾಳ ಒಂದು ಉನ್ನತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥವ್ರು, ಚಿತ್ರರಂಗದಲ್ಲಿ ಆಗಿರ್ತಕ್ಕಂಥ ಪ್ರಕರಣ ನೀವು ಗಮನಿಸಿದ್ದೀರಿ. ಸೊ ಇದು ಯಾವುದೇ ಒಂದು ಕ್ಷೇತ್ರಕ್ಕೆ ಮಾತ್ರ ಇದು ಮೀಸಲು ಅಂತಕ್ಕಂಥ ಒಂದು ಇದಿಲ್ಲ, ಇದು ಅವ್ಯಾಹತವಾಗಿ ಎಲ್ಲ ಕ್ಷೇತ್ರಗಳನ್ನು ಕೂಡ ಆವರಿಸಿದೆ. ಜೊತೆಗೆ ಬಹಳ ಯೋಚನೆ ಮಾಡ್ತಕ್ಕಂಥ ವಿಚಾರ ಏನು ಅಂತಂದರೆ, ಯುವ ಜನರನ್ನು ಹೆಚ್ಚಾಗಿ ಇದು ತನ್ನ ತೆಕ್ಕೆಗೆ ಒಳಪಡಿಸ್ಕೊಳ್ತಾ ಇರೋದ್ರಿಂದ ನಾವು ಭಾಳ ಯೋಚನೆಯನ್ನು ಮಾಡಿ ಇದರ ಮುಂದೆ ಯಾವ ರೀತಿ ತಡೆಗಟ್ಬೋದು ಪರಿಣಾಮಕಾರಿಯಾಗಿ ಅಂತಕ್ಕಂಥ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಆದ್ದರಿಂದ ಈ ನಿಟ್ಟಿನಲ್ಲಿ ತಮ್ಮ ಪ್ರಶ್ನೆಗಳು ಇದ್ದರೆ ತಾವು ದಯವಿಟ್ಟು ಕೇಳಬಹುದು. ಸಮಾಜವನ್ನು ಕಾಪಾಡ್ತಕ್ಕಂಥ ಮಾಧ್ಯಮ ಕ್ಷೇತ್ರ ಎಲ್ಲರ ಜವಾಬ್ದಾರಿ, ಸಾಮೂಹಿಕ ಜವಾಬ್ದಾರಿಯಿಂದ ನಾವು ಸಮಾಜವನ್ನು, ಸಮಾಜದಲ್ಲಿ ನಡೀತಕ್ಕಂಥ ಏನು ಡ್ರಗ್ಸ್ ದುಷ್ಪರಿಣಾಮಗಳಿದ್ದಾವೆ ಇದನ್ನು ತಡೆಗಟ್ಟೋದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನಾರು ಭಾವಿಸ್ಕೊಂಡು ಭಾಳ ಖುಷಿಯಿಂದ ನಮ್ಮ ಇಲಾಖೆಯು ಕೂಡ ಇದರಿಂದ ಮಾಹಿತಿಗಳು ಜಾಸ್ತಿ ಬರ್ಬೋದು, ಇದು ಈ ಒಂದು ಆಂದೋಲನ ನಡೀತಾ ಇದೆ ಅಂತ ಹೇಳ್ಕೊ ಹೇಳ್ತಕ್ಕಂಥ ವಿಚಾರ ಮನೆ ಮನೆಗೆ ತಲುಪಿದಾಗ ಮಾಹಿತಿಗಳು ಪೊಲೀಸ್ ಇಲಾಖೆಗೆ ಬರ್ಬೋದು, ಹೆಚ್ಚು ಬರ್ಬೋದು ಅಂತಕ್ಕಂಥ ಒಂದು ಉದ್ದೇಶದಿಂದಲೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹಾಜರಾಗಿದ್ದೀನಿ. ಆದ್ದರಿಂದ ಇವತ್ತು ಏನು ಡ್ರಗ್ಸ್ ದುಷ್ಪರಿಣಾಮ ಇದೆ, ಯಾಕೆ ಇಷ್ಟೊಂದು ಮಟ್ಟದಲ್ಲಿ ಇದು ಹಬ್ತಾ ಇದೆ ಅಂತಂದರೆ, ಅದರಲ್ಲಿ ಬರ್ತಕ್ಕಂಥ ಆದಾಯ, ಯಾರು ಈ ಡ್ರಗ್ಸ್ ಪೆಡ್ಲಿಂಗಲ್ಲಿ ಭಾಗಿಯಾಗಿದ್ದಾರೆ ಅದರಲ್ಲಿ ಬರ್ತಕ್ಕಂಥ ಆದಾಯದ ಕಾರಣಕ್ಕಾಗಿ ಹೆಚ್ಚು ಹೆಚ್ಚು ಜನ ಭಾಳ ಸುಲಭವಾಗಿ ದುಡ್ಡು ಗಳಿಸ್ಬೋದು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತಮಗೆ ಆಶ್ಚರ್ಯ ಆಶ್ಚರ್ಯ ಆಗ್ತದೆ, ವಾರ್ಷಿಕವಾಗಿ ಮೂವತ್ತೆರಡು ಬಿಲಿಯನ್ ವಹಿವಾಟು, ವಿಶ್ವಾದ್ಯಂತ ಮೂವತ್ತೆರಡು ಬಿಲಿಯನ್ ಡಾಲರ್ ವಹಿವಾಟು ಈ ಡ್ರಗ್ ಮಾಫಿಯಾದಲ್ಲಿ ಎಕ್ಸ್ಚೇಂಜ್ ಆಗ್ತದೆ. ಆದ್ದರಿಂದ ಇಷ್ಟು ದೊಡ್ಡ ಪ್ರಮಾಣದ ಹಣ ಸಿಗೋದ್ರಿಂದ ತಾತ್ಕಾಲಿಕ ಅದು ಭಾಳ ದೊಡ್ಡ ಸ್ಟ್ಯಾಟಿಸ್ಟಿಕ್ಸ್ ಆಯಿತು. ನಾವು ಇಲ್ಲಿ ಸ್ಥಳೀಯವಾಗಿ ಗಮನಿಸಿದ್ರೆ ಒಂದು ಐದು ಗ್ರಾಮ್ ಪ್ಯಾಕೆಟ್ಗೆ ಅವರು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದು ಅರ್ಥ ಮಾಡ್ಕೊ, ಐನೂರು ರೂಪಾಯಿ ಪ್ಯಾಕೆಟ್ ಅಂತಂದರೆ ಒಂದು ಟ್ಯಾಬ್ಲೆಟ್ ಪ್ಯಾಕೆಟ್ ಥರ ಇರ್ತದೆ ಅಷ್ಟೇ, ಟ್ಯಾಬ್ಲೆಟ್ ಸ್ಟ್ರಿಪ್ಸ್ ಥರ ಇರ್ತದೆ. ಆ ಒಂದು ಐದು ಗ್ರಾಮ್ ಡ್ರಗ್ಗೆ ಒಂದು ಗಾಂಜಕ್ಕೆ ಸುಮಾರು ಇನ್ನೂರು ಮುನ್ನೂರು ಐನೂರವರೆಗೂ ಚಾರ್ಜ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಸೊ ಭಾಳ ಸುಲಭವಾಗಿ ಹಣ ಗಳಿಸ್ಬೋದು ಅಂತಕ್ಕಂಥ ಉದ್ದೇಶದಿಂದ ಭಾಳಷ್ಟು ಯುವಕರು, ಭಾಳಷ್ಟು ಜನ ಈ ಪೆಡ್ಲಿಂಗ್, ಡ್ರಗ್ ಪೆಡ್ಲಿಂಗ್ ಕೆಲಸದಲ್ಲಿ ಭಾಗಿಯಾಗ್ತಾರೆ. ಸೊ ಅದೇ ಇದನ್ನು ತಡೆಗಟ್ಟಬೇಕು ಅಂತಂದರೆ ನಾವು ಯಾರು ಕನ್ಸ್ಯೂಮ್ ಮಾಡೋರ್ನ ಅವ್ರನ್ನ ನಾವು ರಿಫಾರ್ಮ್ ಮಾಡಬೇಕು, ಅವ್ರನ್ನ ಆ ಒಂದು ಚಟದಿಂದ ಹೊರಗಡೆ ತರಬೇಕು. ಕಾನೂನು ಕ್ರಮ ಯಾರಿಗೆ ಜರುಗಿಸ್ಬೇಕು ಅಂತಂದ್ರೆ ಯಾರು ಇದರಲ್ಲಿ ಪೆಡ್ಲಿಂಗ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಕಾನೂನು ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಈಗ ನಮ್ಮ N D P S act ಏನಿದೆ, ನಾರ್ಕೋಟಿಕ್ ಡ್ರಗ್ಸ್ ಆ್ಯಂಡ್ ಸೈಕೋಟ್ರೋಪಿಕ್ ಸಬ್ಸ್ಟಾನ್ಸಸ್ ಆ್ಯಕ್ಟಲ್ಲಿ ಪೆಡ್ಲಿಂಗ್ ಮಾಡೋರ್ಗೂ ಅದು ಅಪರಾಧ, ಕನ್ಸ್ಯೂಮ್ ಮಾಡೋದು ಅಪರಾಧ, ಎರಡೂ ಕೂಡ ಅಪರಾಧ ಇದೆ. ಸೇವನೆ ಮಾಡೋದಕ್ಕೂ ಕೂಡ ಅದರಲ್ಲಿ ಪನಿಷ್ಮೆಂಟ್ ಇದೆ. ಆದ್ದರಿಂದ ಈ ಸೇವನೆ ಚಟಕ್ಕೆ ಒಳಗಾದವ್ರನ್ನ ಆ ಚಟದಿಂದ ಹೊರಗಡೆ ತರ್
ಸರ್, ಇನ್ನೊಂದು ಹೊರ ರಾಜ್ಯದಿಂದ ಬಂದಿರೋ ಪೊಲೀಸ್ ಆಫೀಸರು ಈ ಥರ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಕೆಲವು ವಾರ್ತೆಗಳು ಬರ್ತಿದೆ.
ಹೇಳಿ ಸರ್.
ಇಲ್ಲ, ಭಾಗಿಯಾಗಿದ್ದಾರೆ ಅಂತ ಜನರಲ್ ಆಗಿ ನಾವು ಹೇಳ್ತಾ ಇದ್ವಿ. ಸ್ಪೆಸಿಫಿಕ್ ಆಗಿ ನಾನು ಹೇಳಿದೆ, ಯಸಳೂರಲ್ಲಿ ಒಂದು ಪ್ರಕರಣ ಆಗಿದೆ.
ಹಾಂ.
ಅದರಲ್ಲಿ ಅಸ್ಸಾಂ ರಾಜ್ಯದ ಮೂಲದವ್ರನ್ನ ನಾವು ಎನ್ ಡಿ ಪಿ ಎಸ್ ಕೇಸಲ್ಲಿ, ಡ್ರಗ್ಸ್ ಕೇಸಲ್ಲಿ ಅರೆಸ್ಟ್ ಮಾಡಿದ್ದೀವಿ.
ಹ್ಞೂ.
ಸೊ ನಮ್ಮ ಸಕಲೇಶ್ಪುರ ಭೌಗೋಳಿಕ ಏರಿಯಾ ತಮ್ಗೆ ಗೊತ್ತಿದೆ ಎಷ್ಟು ವಾಸ್ಟ್ ಆಗಿದೆ ಅಂತ. ಸೊ ಫಿಸಿಕಲ್ ಆಗಿ ಇರುವಂಥ ಮೂವತ್ತು ಪೊಲೀಸವರು ಹೋಗಿ ಎಲ್ಲವನ್ನ ಇನ್ ಪರ್ಸನ್ ಚೆಕ್ ಮಾಡೋದು ಕಷ್ಟ ಇದೆ. ಫಿಸಿಕಲಿ it is not ಅಷ್ಟೊಂದು ನಮ್ಮ ಬೇರೆ ಕೆಲಸದ ಮಧ್ಯೆ ಅದು ಮಾಡೋದು ಕಷ್ಟ. ಆದ್ದರಿಂದ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಆ ಎಸ್ಟೇಟ್ ಓನರ್ಸ್ ಇರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ಅವರು ಸ್ವಲ್ಪ ಅವೇರ್ನೆಸ್ ಆಗಬೇಕಾಗ್ತದೆ. ನಾಳೆ ಯಾವುದೋ ಒಂದು ದೇಶದ್ರೋಹದ ಸ ಘಟನೆಯಲ್ಲಿ ಭಾಗಿಯಾಗಿ ಇಲ್ಲಿ ಬಂದು ಸೇರಿಕೊಂಡ್ರೆ ನಾಳೆ ಅವರು ಕೂಡ ಆ ವಿಚಾರಣೆಯನ್ನು ಎದುರಿಸ್ಬೇಕಾಗ್ತದೆ. ನೀವು ಹೆಂಗೆ ಕೊಟ್ರಿ, ಅವ್ರ ಬ್ಯಾಕ್ಗ್ರೌಂಡ್ ಯಾಕೆ ವೆರಿಫೈ ಮಾಡಲಿಲ್ಲ ಅಂತಕ್ಕಂಥದ್ದು. ಈಗ ಕಾನೂನು ಯಾವ ಮಟ್ಟಕ್ಕಿದೆ ಅಂತಂದರೆ, ನಾನೊಬ್ಬ ಮನೆಗೆ ಬಾಡಿಗೆ ಕೊಡಬೇಕಾದ್ರೂ ಕೂಡ ಅದರ ಬ್ಯಾಕ್ಗ್ರೌಂಡ್ ನಾನು ತಿಳಿದಿರಬೇಕು. ಅವನು ಎಲ್ಲಿ ಅವನು, ಅವನ ಮೇಲೆ ಕೇಸ್ ಇದೆಯಾ, ಅವನೇನಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ನೋಡ್ಕೊಂಡು ಕೊಡಬೇಕಾಗ್ತದೆ. ನಿಮಗೆ ಡೌಟ್ ಇದ್ದರೆ ಎಸ್ ಪಿ ಆಫೀಸಲ್ಲಿ ಒಂದು ಅವಕಾಶ ಇದೆ, ನೀವು ಅಲ್ಲಿ ಹೋಗಿ ಅರ್ಜಿ ಕೊಟ್ಟು ಆ ಥರ ಬ್ಯಾಕ್ಗ್ರೌಂಡ್ ವೆರಿಫೈ ಮಾಡ್ಬೋದು. ಈಗ ಅವನು ಅಸ್ಸಾಂ ಅವನು ಅಸ್ಸಾಂ ಅವನಾದರೂ ಕೂಡ ನೀವು ಎಸ್ ಪಿ ಆಫೀಸಲ್ಲಿ ಹೋಗಿ ದುಡ್ಡು ಕಟ್ಟಿದ್ರೆ ಅಲ್ಲಿ ಲೋಕಲ್ ಪೊಲೀಸಿಗೆ ಕಳಿಸಿ ಅದನ್ನು ವೆರಿಫೈ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಏನು ಮಾಡದೆ ನಾಳೆ ಸಡನ್ನಾಗಿ ಏನಾದ್ರು ಒಂದು ಘಟನೆ ಆಯಿತು ಅಂತಂದಾಗ ಆಗ ನೀವು ಏನು ಉತ್ತರ ಕೊಡೋ ಸ್ಟೇಜಲ್ಲಿ ಇರೋದಿಲ್ಲ, ಸಂಬಂಧಪಟ್ಟ ಎಸ್ಟೇಟ್ ಮಾಲೀಕರು ಇರ್ಬೋದು ಅಥವಾ ಮನೆ ಮಾಲೀಕರು ಇರ್ಬೋದು. ಅದರಿಂದ ಸೊ ನಮಗೀಗ ಪಿ ಜಿ ಪಿ ಜಿಯಲ್ಲೂ ಕೂಡ ಇಲ್ಲಿ ನಮ್ಮಲ್ಲಿ ಭಾಳ ಪಿ ಜಿಗಳೇನಿಲ್ಲ, ಒಂದು ಎರಡು ಇರಬೇಕೇನೋ. ಬೆಂಗಳೂರಲ್ಲಿ ಪಿ ಜಿದೇ ಒಂದು ದೊಡ್ಡ ವ್ಯವಸ್ಥಿತ ಒಂದು ವ್ಯವಸ್ಥೆ ಇದೆ. ಆದ್ದರಿಂದ ಅಪರಿಚಿತರನ್ನ ಮನೆಗೆ ಸೇರಿಸ್ಬೇಕಾದ್ರೆ, ಕೆಲಸಕ್ಕೆ ಸೇರಿಸ್ಬೇಕಾದ್ರೆ ಅಥವಾ ಅವ್ರನ್ನ ನಾವು ಕೆಲಸಕ್ಕೆ ತಗೋಬೇಕಾದ್ರೆ ಭಾಳ ಸ್ವಲ್ಪ ಎಚ್ಚರಿಕೆಯನ್ನು ನಾವು ಆ್ಯಸ್ ಎ ನಾಗರಿಕರಾಗಿ ವಹಿಸಬೇಕಾಗ್ತದೆ.
ಸರ್ ಈಗ
ಅಲ್ಲಿ ತಾಲೂಕು ಪಂಚಾಯತ್ ಸದಸ್ಯರಂದರೆ ಅವರು, ಮತ್ತು ಅಲ್ಲಿ ಸ್ಥಳೀಯ ಸರ್ಕಾರಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿ ಇರ್ಬೋದು, ಗ್ರಾಮ ಸಹಾಯಕ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಅಥವಾ ಅಂಗನವಾಡಿ ಶಿಕ್ಷಕಿ ಇರ್ಬೋದು, ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿ ಅವರು ಸೇರಿಸಿ ಒಂದು ವಾಟ್ಸಪ್ ಗ್ರೂಪ್ ಅಂತ ಮಾಡಿದ್ದೀವಿ. ನೀವು ನೀವು ಆ ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಾ ಇಲ್ಲೋ ನನಗೆ ಮಾಹಿತಿ ಇಲ್ಲ, ಬಟ್ ಇದ್ದಾರೆ, ಕೆಲವರು ಇದ್ದಾರೆ. ಸೊ ಇದು ಇನ್ಸ್ಟ್ರಕ್ಷನ್ ಕೊಟ್ಟು ಪ್ರತಿ ಬೀಟಿಗೂ ಕೂಡ ಕನಿಷ್ಠ ನೂರೈವತ್ತು ಇನ್ನೂರು ಜನರ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ಆ ಬೀಟ್, ಆ ವಿಲೇಜ್ ಬೀಟಲ್ಲಿ ಒಂದು ಹತ್ತು ಗ್ರಾಮ ಬರ್ತದೆ. ಹತ್ತು ಗ್ರಾಮ ಅಂದರೆ ಪ್ರತಿ ಗ್ರಾಮದಲ್ಲೂ ಮಿನಿಮಮ್ ಒಂದು ಹತ್ತು ಜನ ನಮ್ಮ ಪೊಲೀಸ್ ಬೀಟ್ ಗ್ರೂಪಲ್ಲಿ ಇದ್ದಾರೆ, ವಾಟ್ಸಪ್ ಬೀಟ್ ಗ್ರೂಪಲ್ಲಿ ಇದ್ದಾರೆ. ಅದರಲ್ಲಿ ನಾವೇನಾದ್ರು ಅವೇರ್ನೆಸ್ ಮೆಸೇಜಸ್ ಇದ್ದರೆ, ಈ ಸೈಬರ್ ಕ್ರೈಮ್ ಬಗ್ಗೆ ಇರ್ಬೋದು, ಟ್ರಾಫಿಕ್ ಬಗ್ಗೆ ಇರ್ಬೋದು, ಅಥವಾ ಏನಾದ್ರು ಇದ್ದರೆ ಅದರಲ್ಲಿ ಹಂಚ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಹಿಂದೆ ನಮಗೆ ಭಾಳಷ್ಟು ಜನ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ, ಎಲ್ಲರೂ ಕೂಡ ಫಿಸಿಕಲ್ ಮೀಟಿಂಗ್ ಮಾಡಿ ಮಾಡಬೇಕಾಗಿತ್ತು. ಸಾಕಷ್ಟು ಸಂದರ್ಭ ಎಲ್ಲರೂ ಕೂಡ ಒಂದು ಕಡೆ ಸೇರೋದು ಕಷ್ಟ ಆಗ್ತಿತ್ತು. ಆ ಕಾರಣಕ್ಕಾಗಿ ವಾಟ್ಸಪ್ ಗ್ರೂಪ್ ಮಾಡಿ ವಾಟ್ಸಪ್ ಗ್ರೂಪಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಏನಿದ್ದಾರೆ ಅವ್ರನ್ನೆಲ್ಲ ಸೇರಿಸ್ಕೊಂಡು ಏನೇ ವಿಚಾರ ಇದ್ದರೆ ಇದ್ದರೆ ಅದನ್ನು ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತಕ್ಕಂಥ ಕಾರಣಕ್ಕಾಗಿ ಅದನ್ನು ಮಾಡ್ತಾ ಇದ್ದೀವಿ ಈಗ. ಸೊ ಅದರಲ್ಲಿ ಏನಾದ್ರು ಇದ್ದರೆ ಕಂಡು ಬಂದರೆ ಅದನ್ನೇ ನೀವು ಆ ಗ್ರೂಪಲ್ಲಿ ಹಾಕ್ಬೋದು. ಆವಾಗ ಸಂಬಂಧಪಟ್ಟ ಅದರಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೂಡ ಇರ್ತಾರೆ ಆ ಗ್ರೂಪಲ್ಲಿ, ಅವರ ಗಮನಕ್ಕೂ ಕೂಡ ಹೋಗ್ತದೆ. ಯಾವುದೋ ಒಂದು ಕಡೆ ಕೂತ್ಕೊಂಡು ಹಿಂಗೆ ಮಾಡ್ತಾರೆ ಒಂದು ಫೋಟೋ ತೆಗೆದು ಅಲ್ಲಿ ಹಾಕಿದ್ರೆ ಸಾಕು, ಅಥವಾ ಯಾವುದೋ ಅಂಗಡಿಯಲ್ಲಿ ಒಂದು ಇಲ್ಲಿಗಲ್ ಆಗಿ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ ಒಂದು ಫೋಟೋ ತೆಗೆದು ಹಾಕಿದ್ರೆ ಸಾಕು. ಸೊ ಈಗ ಕಮ್ಯುನಿಕೇಷನ್ ಭಾಳ ಫಾಸ್ಟ್ ಇರೋದ್ರಿಂದ ವಾಟ್ಸಪ್ ಗ್ರೂಪ್ ಮುಖಾಂತರ ಜಾಸ್ತಿ ಅದು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ. ಅಂಥವೇನಾದ್ರು ಇದ್ದರೆ ಅದಕ್ಕೆ ಹಾಕ್ಬೋದು, ಇಲ್ಲ ನಮ್ಮ ಅಧಿಕಾರಿಗಳ ನಂಬರ್ಗೂ ಕೂಡ ಕಳಿಸ್ಬೋದು.
ಗ್ರಾಮ ಸಭೆಗಳು ನಡೆಯುತ್ತೆ, ಅದರಲ್ಲಿ ಈ ಡ್ರಗ್ಸ್ ಈಗ ಇಲ್ಲಿವರೆಗೆ ಇಷ್ಟು ಪ್ರಮಾಣದ ಒಂದು ಜಾಗೃತಿಗೆ ಪ್ರಯತ್ನ ನಡೆದಿರಲಿಲ್ಲ. ಆದರೆ ಇನ್ನು ಮುಂದಕ್ಕೆ ಗ್ರಾಮ ಸಭೆಗಳು ನಡೆದಾಗ ಅಧಿಕಾರಿಗಳೇ, ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಅಬಕಾರಿ ಇವರೆಲ್ಲರೂ ಕಂಪಲ್ಸರಿಯಾಗಿ ಹೋಗಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಅವೇರ್ನೆಸ್ ತರೋಂಥ ಪ್ರಯತ್ನ ಮಾಡಿ.
ಈಗ ಅದನ್ನು ಎಲ್ಲೆಲ್ಲಿ ಗ್ರಾಮ ಸಭೆ ನಡೆದು ನಮಗೆ ಮಾಹಿತಿಗಳು ಕೊಡ್ತಾರೆ, ಕನಿಷ್ಠ ಪಕ್ಷ ಆ ಬೀಟ್ ಸಿಬ್ಬಂದಿ ಅಲ್ಲಿ ಹೋಗಲೇಬೇಕು ಅಂತ ನಾವು ಅವರಿಗೆ ಇನ್ಸ್ಟ್ರಕ್ಷನ್ ಇದೆ, ಬರ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೂಡ ಅಟೆಂಡ್ ಮಾಡ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಬಟ್ ಆ ಮಾಹಿತಿಯನ್ನು ನಮಗೆ ಪಿ ಡಿ ಒ ಅವರು, ಸೆಕ್ರೆಟರಿ ಅವರು ನಮಗೆ ಕೊಟ್ಟರೆ ನಾವು ಅದನ್ನು ಆ ಸಂ ಆ ಕನ್ಸರ್ನ್ ಬೀಟ್ ಅವ್ರನ್ನ, ಬೀಟ್ ಸಿಬ್ಬಂದಿ ಅಥವಾ ಎ ಎಸ್ ಐನ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ
ಬಟ್ ಅವನಿಗೆ ನೀನು ಕುಡಿಬೇಕಾ ಕುಡಿಬಾರ್ದಾ ಅಂತಕ್ಕಂಥ ಅವನ ಅದು ಇಚ್ಛೆ, ಅದನ್ನು ಯಾರು ಕೂಡ ನಾವು ಅದನ್ನು ರೆಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ. ಆದರೆ ತಾವು ಹೇಳ್ದಂಗೆ ಅಬಕಾರಿ ಇಲಾಖೆಗೆ ಟಾರ್ಗೆಟ್ ಇದೆ. ಸೊ ಲೈಸೆನ್ಸ್ ಕೊಟ್ಟ ವೈನ್ ಶಾಪ್ ಅವನು ಅವನ ಶಾಪ್ ಒಳಗಡೆ ಕೊಡಬೇಕು. ಅದು ಹೊರಗಡೆ ಕೊಟ್ಟರೆ it is a violation of licence condition. Licence condition violation ಆದಾಗ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡ್ತಕ್ಕಂಥ ಅಧಿಕಾರ ಆ ಬಗ್ಗೆ ಇಲಾಖೆಗಿದೆ. ಅದನ್ನು ಎಕ್ಸಾಂಪಲ್ ಆಗಿ ಒಂದು ಎರಡು ಕಡೆ ಮಾಡಿದರೆ ಆಗ ಇದು ಹಂಡ್ರೆಡ್ ಪರ್ಸೆಂಟ್ ನಿಂತೋಗ್ತದೆ. ಅದನ್ನು ಮಾಡಬೇಕು. ನಾವು ಅಲ್ಲೋ ನೂರು ಹಳ್ಳಿಗಳಲ್ಲಿ ಒಂದು ಹತ್ತು ಹಳ್ಳಿಲಿ ಕೇಸ್ ಮಾಡಿದ್ರೆ ಅದು ಇಫೆಕ್ಟಿವ್ ಆಗಲ್ಲ. ಆದರೆ ಇದನ್ನು ಯಾರು ಸರಬರಾಜು ಮಾಡ್ತಾರೆ, ವೈನ್ ಶಾಪ್ ಅಥವಾ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದ್ದಾರೆ, ಅವರ ಲೈಸೆನ್ಸನ್ನು ರದ್ದುಪಡಿಸಿದ್ರೆ ಆಗ ಉಳಿದವರು ಎಚ್ಚೆತ್ಕೋತಾರೆ. ಒಂದ್ಸಲ ಲೈಸೆನ್ಸ್ ಸಸ್ಪೆಂಡ್ ಆದರೆ ಅದನ್ನು ರಿನ್ಯೂ ಮಾಡೋದಕ್ಕೆ ಮತ್ತೊಂದು ದೊಡ್ಡ ಪ್ರೋಸೆಸ್ ಇದೆ. ಆದ್ದರಿಂದ ಈ ಕ್ರಮ ಅಬಕಾರಿ ಇಲಾಖೆ ಮಾಡಿದರೆ ಭಾಳ ಪರಿಣಾಮಕಾರಿಯಾಗಿ ಚಿಲ್ಲರೆ ಅಂಗಡಿಯಲ್ಲಿ ಮಾರಾಟ ಮಾಡೋದನ್ನು ನಾವು ತಡೆಗಟ್ತೀವಿ.
ಸರ್, ಅದೇ ಆ ಪ್ರೋಸೆಸ್ ಆದ್ಮೇಲೆ ಈ
ಸರ್, ಇಲ್ಲಿ ಏನಾಗಿದೆ ನಮ್ಮ ತಾಲೂಕಲ್ಲಿ ಈಗ V L five V L seven ಈಗ ವೈನ್ ಸ್ಟೋರ್ಗಳವರು ಲೂಸ್ ಕೊಡೋಂಗಿಲ್ಲ, ರೆಸ್ಟೋರೆಂಟ್ ಅವರವರು ಪಾರ್ಸಲ್ ಇದು ಮಾಡೋಂಗಿಲ್ಲ, ಇನ್ನೊಂದು ಟೈಮಿಂಗ್ಸ್ ಇದೆ ಅವ್ರಿಗೆ. ಇಲ್ಲಿ ಎಲ್ಲ ಉಲ್ಟಾ ಸರ್. ಈಗ ವೈನ್ ಸ್ಟೋರ್ಗಳು ಲೂಸ್ ಕೂಡ ಅಲ್ಲೇ ಕೌಂಟ್ರಲ್ಲೇ ಡ್ರಿಂಕ್ ಕುಡಿತಾ ಇರ್ತಾರೆ, ಪಬ್ಲಿಕ್ ರೋಡಲ್ಲಿ ಕೌಂಟ್ರ್ ಇರುತ್ತೆ, ಅಲ್ಲೇ ಕುಡಿತಾ ಇರ್ತಾರೆ. ಇವರು ರೂಲ್ ಲೂಸ್ ಸೇಲ್ ಮಾಡೋಂಗೇ ಇಲ್ಲ. ರೆಸ್ಟೋರೆಂಟಲ್ಲಿ ಅವರು ಲೂಸ್.
ಹಾಸನ ಜಿಲ್ಲಾ ಸಹಾಯಕ ನಿರ್ದೇಶಕರು ಟೂರಿಸಂ ಡಿಪಾರ್ಟ್ಮೆಂಟು ಅವರು ಮತ್ತು ನಮ್ಮ ಇಲಾಖೆ ಜಂಟಿಯಾಗಿ ಈಗ ಒಂದು ತಿಂಗಳ ಹಿಂದೆ ಕೆಲವಾರು ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಈಗ ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ ಏನಿದೆ ಅಂತಂದರೆ, ಡ್ರಗ್ಸನ್ನು ಸೇವನೆ ಮಾಡೋದು ಅಪರಾಧ, ಪೊಸೆಷನ್ ಜೊತೆಗೆ ಇಟ್ಕೊಳ್ಳೋದು ಅಪರಾಧ. ಯಾವುದೇ ಒಂದು ಕಟ್ಟಡ, ಯಾವುದೇ ಒಂದು ಬಿಲ್ಡಿಂಗು, ಯಾವುದೇ ಒಂದು ಇದನ್ನು ಅದನ್ನು ಬಳಸೋದಕ್ಕೆ ಕೊಡೋದು ಕೂಡ ಅಪರಾಧ. ಅಂದರೆ ಹೋಮ್ ಸ್ಟೇ ನಡೆಸೋದಕ್ಕೆ ಲೈಸೆನ್ಸ್ ತಗೊಂಡು ಅಲ್ಲಿ ಯಾರು ಬಂದ ಗೆಸ್ಟ್ಗಳಿಗೆ ಡ್ರಗ್ಸ್ ಕನ್ಸ್ಯೂಮ್ ಮಾಡೋಕ್ಕೆ ಬಿಟ್ಟರೆ ಆತನ ಮೇಲೂ ಕೂಡ ಪ್ರಕರಣ ದಾಖಲು ಮಾಡೋದಕ್ಕೆ ಅವಕಾಶ ಇದೆ. ಇದನ್ನು ನಾವು home stay resort owners meeting ಕರೆದಾಗ ಅವ್ರಿಗೆ ಹೇಳ್ತೀವಿ, ನೀವು ಯಾರೇ ಬಂದರೂ ಕೂಡ ಅವರ ಸಂಪೂರ್ಣ ವಿವರವನ್ನು ತಗೋಬೇಕು. ನೀವು ಅವ್ರು ಏನು ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅದ್ರ ಬಗ್ಗೆ ನಿಗಾ ಇಡಬೇಕು, ನಮಗೆ ಮಾಹಿತಿಯನ್ನು ಕೊಡಬೇಕು ಅಂತ. ಏನಾಗ್ತದೆ, ಹೋಮ್ ಸ್ಟೇ ರೆಸಾರ್ಟ್ ಅವ್ರಿಗೆ ಏನು ಇಂಪಾರ್ಟೆಂಟ್ ಏನು, ಅವ್ರಿಗೆ ಗೆಸ್ಟ್ಗಳು ಬರಬೇಕು, ಬಿಸ್ನೆಸ್ ಆಗಬೇಕು. ನಾಳೆ ಅವರೇ ಮಾಹಿತಿ ಕೊಟ್ಟರೆ ನಾಳೆ ಅಲ್ಲಿ ಆ ಇದಕ್ಕೆ ಹೋದರೆ ಯಾರೂ ಅಲ್ಲಿಗೆ ಬರೋದಿಲ್ಲ. ಸೊ ಇವತ್ತು ಜನ ಯಾವ ರೀತಿ ಯೋಚನೆ ಮಾಡ್ತಾರೆ, ನಂದೇನೋ ನನ್ನ ಬಿಸ್ನೆಸ್ ಆಗಬೇಕು, ನನ್ನ ವ್ಯವಹಾರಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ನನ್ನ ಪ್ರಿಮೈಸಸಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದ್ದರೂ ಕೂಡ ನಾನು ಮಾಹಿತಿ ಕೊಟ್ಟು ನಾಳೆ ಕೇಸ್ ಆದರೆ ನಾನು ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಇವತ್ತು ಜನರ ಯೋಚನೆ ಮಾಡೋ ರೀತಿ ಬದಲಾವಣೆ ಆಗಬೇಕಾಗಿದೆ. ಇವತ್ತು ಡ್ರಗ್ಸನ್ನು ಯಾವನೋ ಒಬ್ಬ ತಗೋತಾ ಇದ್ದಾನೆ ಅಂತಂದರೆ ಅಥವಾ ಯಾವನೋ ಒಬ್ಬ ಸಪ್ಲೈ ಮಾಡ್ತಾ ಇದ್ದಾನೆ ಅಂತಂದರೆ ಅವ್ರಿಬ್ಬರೇ ಇಬ್ಬರಿಗೆ ತೊಂದರೆ ಆಗೋದಿಲ್ಲ. ಅದರಿಂದ ಅವ್ರ ಮನೆ ಹಾಳಾಗ್ತದೆ, ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಇದು ಕುಸಿತ ಆಗ್ತದೆ. ನೆಕ್ಸ್ಟ್ ಅದು ಅಕ್ಕಪಕ್ಕದ ಜನರಿಗೂ ಕೂಡ ಅದು ವ್ಯಾಪ್ ವ್ಯಾಪಿಸ್ತದೆ. ಆದ್ದರಿಂದ ಈ ಬ್ರಾಡರ್ ಥಿಂಕಿಂಗ್ ಇಲ್ಲ ಇವತ್ತು ಜನ. ನಾವು ಕೂಡ ಈಗ ಒಂದು ಸಪೋಸ್ ಸಿಂಪಲ್ ಅಂದರೆ ಒಂದು ಕೇಸ್ ಆಗುತ್ತೆ ಒಂದು ಊರಲ್ಲಿ, ಪಕ್ಕದ ಮನೆಯಲ್ಲಿ ಗಲಾಟೆ ಆಗ್ತದೆ, ಅವನೋ ಬಂದು ಹೊಡೆದಿರ್ತಾನೆ, ಹಗಲೊತ್ತೇ ಹೊಡೆದಿರ್ತಾನೆ. ನಾವು ಪೊಲೀಸರು ಹೋಗಿ ಮಾಜರ್ ಮಾಡ್ತೀವಿ, ಪಕ್ಕದವ್ರು ಕೇಳ್ತೀವಿ, ಏನಾಯ್ತು ಈ ಘಟನೆ, ನಾನು ಇರಲಿಲ್ಲ ಸರ್, ನಾನು ತೋಟಕ್ಕೆ ಹೋಗಿದ್ದೆ, ನಾನು ಇಲ್ಲ ಸರ್, ನಾನು ಅಲ್ಲಿಗೆ ಹೋಗಿದ್ದೆ. ಈ ರೀತಿ ಅನ್ಯಾಯದ ವಿರುದ್ಧ ಜನ ನಿಲ್ತಕ್ಕಂಥ ಒಂದು ವ್ಯವಸ್ಥೆ ಬರಬೇಕಾಗಿದೆ ಇವತ್ತು. ಸಾಕಷ್ಟು ಸಂದರ್ಭದಲ್ಲಿ ಈಗ ಆಕ್ಸಿಡೆಂಟ್ ಆದಾಗ ಭಾಳ ಜನ ವೀಡಿಯೋ ಮಾಡ್ತಾರೆ ಬಿಟ್ಟು ಯಾರು ಕೂಡ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ. ಸೊ ಈ ರೀತಿಯ ಒಂದು ಅವೇರ್ನೆಸ್ ಜನರಲ್ಲಿ ಬಂದಾಗ ಇವತ್ತು ಯಾವುದೇ ತಪ್ಪು ನನಗೆ ನೇರವಾಗಿ ಅದು ಸಂಬಂಧ ಪಡದೇ ಇರ್ಬೋದು, ಆದರೆ ನಾಳೆ ನಮ್ಮ ಮಗನಿಗೂ ಬರ್ಬೋದು, ನಾಳೆ ನನ್ನ ಮಗೆ ಮನೆಯಲ್ಲೂ ಇಂಥ ಘಟನೆ ಆಗ್ಬೋದು, ನಾಳೆ ನನ್ನ ಮೇಲೆ ಯಾರಾದ್ರು ಹಲ್ಲೆ ಮಾಡ್ಬೋದು, ಹಲ್ಲೆ ಮಾಡಿದಾಗ ಅಲ್ಲಿದ್ದವನು ಸಾಕ್ಷಿ ಹೇಳಬೇಕಾಗ್ತದೆ, ಹೇಳಿದಾಗ ಮಾತ್ರ ಅದನ್ನು ತಡೆಗಟ್ಟಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರ ಜನರಲ್ಲಿ ಬಂದಾಗ ಸೊ ಇದನ್ನು ಪರಿಪಕ್ವವಾಗಿ ತಡೆಯೋದಕ್ಕೆ ಸಾಧ್ಯ ಆಗ್ತದೆ. ಈಗ ನಾನು ಪೊಲೀಸ್ ಇಲಾಖೆ ಬಗ್ಗೆ ತಡಿಬೇಕು ಅಂತ ಇರ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ನಿಜ, ನಿರೀಕ್ಷೆ ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಸಕಲೇಶ್ಪುರ ನಗರ ಠಾಣೆ ಅಥವಾ ಗ್ರಾಮಾಂತರ ಠಾಣೆ ಇರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಎಷ್ಟು, ಅಲ್ಲಿರ್ತಕ್ಕಂಥ ಪಾಪ್ಯುಲೇಷನ್ ಸಂಖ್ಯೆ ಎಷ್ಟು, ಅಷ್ಟೊಂದು ಜನ ಏಕಕಾಲಕ್ಕೆ ಪೊಲೀಸರು ಮಾನಿಟರ್ ಮಾಡೋದಕ್ಕೆ ಸಾಧ್ಯನಾ ಅಂತಕ್ಕಂಥ ವಿಚಾರ. ಸಾಧ್ಯ ಯಾವಾಗ? ಸಾರ್ವಜನಿಕರಿಂದ, ನಾಗರಿಕರಿಂದ ಸಹಕಾರ ಸಿಕ್ತಂಥ ಸಂದರ್ಭದಲ್ಲಿ, ಆ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ನಾವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದರೆ ಸ್ವಲ್ಪ ಪರಿಣಾಮಕಾರಿಯಾಗಿ ಜಾರಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಜನರ ಸಮಾಜದ ಚಿಂತನೆಗಳು ಕೂಡ ಎಲ್ಲ ಒಂದು ಕಡೆ ಬದಲಾವಣೆ ಆಗಬೇಕು ಅಂತಕ್ಕಂಥ ವಿಚಾರ ನಮ್ಮ ಮೀಟಿಂಗ್ಗಳಲ್ಲೂ ಬರ್ತವೆ. ಸಾಕಷ್ಟು ಘೋರ ಅಪರಾಧಗಳಾಗ್ತವೆ, ತ್ರೀ not seven ಆಗ್ತದೆ, ಅಲ್ಲೇ ಇರ್ತಾರೆ, ಸಾಕ್ಷಿ ಹೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತಾರೆ. ಸೊ ಮತ್ತೆ ತ್ರೀ not seven ಮಾಡಿದವನಿಗೆ ಶಿಕ್ಷೆ ಕೊಡಿಸೋದು ಹೆಂಗೆ? ಬರೀ ಪೊಲೀಸವರು ಹೇಳಿದ್ರೆ ಕೋರ್ಟ್ ಕೇಳೋದಿಲ್ಲ, ಕೋರ್ಟು ಇಂಡಿಪೆಂಡೆಂಟ್ ವಿಟ್ನೆಸ್ಗಳನ್ನ ಕೇಳ್ತಾರೆ. ಸ್ವತಂತ್ರ ಸಾಕ್ಷಿದಾರರು ಯಾರು, ಪ್ರತ್ಯಕ್ಷ ಸಾಕ್ಷಿದಾರರು ಯಾರು? ಸೊ ಈ ರೀತಿಯ ವ್ಯವಸ್ಥೆಗಳು ನಮ್ಮ ಜುಡಿಷಿಯಲ್ ಸಿಸ್ಟಮಲ್ಲಿ ಅಥವಾ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮಲ್ಲಿ ಇರೋದ್ರಿಂದ ಪೊಲೀಸರು ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಒಂದು ಒಳ್ಳೆಯ ವ್ಯವಸ್ಥೆ, ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗ್ತದೆ.
ಸರ್, ಒಂದು ವಿಚಾರ ಈಗ.
ಇದು ಭಾಳ ಕಾಲ, ನಿರಂತರ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಇದನ್ನು ನಿಯಂತ್ರಣ ಮಾಡ್ಬೋದೇ ವಿನಃ ಸಂಪೂರ್ಣವಾಗಿ ತೊಡೆದಾಕೋದಕ್ಕೆ ಅಂತ ಆಗೋದಿಲ್ಲ.
ನಾಶ ಮಾಡಿ.
ಈಗ ಆಲ್ಕೋಹಾಲಿಸಮ್ ಇರ್ಬೋದು, ಜೂಜಾಟ ಇರ್ಬೋದು, ಮರಳು ಸಾಗಾಟ ಇರ್ಬೋದು, ಯಾವುದೇ ಇರ್ಬೋದು, ಇದು ಕೂಡ ಏಕಾಏಕಿ ಇವತ್ತು ನಿನ್ನೆ ಉದ್ಭವ ಆಗಿಲ್ಲ, ಭಾಳ ವರ್ಷಗಳಿಂದ ಇದು ನಡ್ಕೊಂಡ್ಬಂದಿದೆ. ಅದನ್ನು ನಿಯಂತ್ರಣ ಮಾಡೋದ್ರಲ್ಲಿ ಸಾಮೂಹಿಕ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಅದನ್ನು ಮಾಡೋಣ. ಎಲ್ಲ ನಮ್ಮ ಸಿಬ್ಬಂದಿಗಳ ಕಡೆಯಿಂದ ಲೋಪ ಇದ್ದರೆ ನಮ್ಮ ಅಧಿಕಾರಿಗಳ ಗಮನಕ್ಕೆ ತನ್ನಿ, ಅವ್ರಿಗೆ ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಮತ್ತು ಸಿಬ್ಬಂದಿಗಳು ಯಾಕೆ ಆ ರೀತಿ ಇರ್ತಾರೆ ಅನ್ನೋದಕ್ಕೂ ಅದು ಬೇರೆ ಆಡಳಿತಾತ್ಮಕ ಕಾರಣಗಳಿದ್ದಾವೆ. ನಾನು ಅದನ್ನಲ್ಲಿ ಪ್ರಶ್ನೆ ಹೇಳಕ್ಕೆ ಹೋಗೋದಿಲ್ಲ, ಅದು ಇಲ್ಲಿ ಅಪ್ರಸ್ತುತ ಕೂಡ. ಅದರಿಂದ ಹಲವಾರು ಆಡಳಿತಾತ್ಮಕ ವಿಚಾರಗಳು ಕೂಡ ನಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ಪ್ರಭಾವವನ್ನು ಬೀರ್ತದೆ.
ಸರ್, ಈ ಅಕ್ರಮ ಮದ್ಯ ಅಕ್ರಮ ಮದ್ಯ ಮಾರಾಟ ಇದೆ ಸರ್, ಅದಕ್ಕೆ ಕಡಿವಾಣ ಹಾಕಿ ಅಂತ ಏನಾದ್ರು ಅರೆಸ್ಟ್ ಇದು ನಿಮ್ಮ ಡಿಪಾರ್ಟ್ಮೆಂಟ್ ಹೇಳ್ಬೋದು ಸರ್, ಸೂಚನೆ ಮಾಡ್ಬೋದಾ ನೀವು?
ಸರ್, ಈಗ ಡ್ರಗ್ಸಿನ.
ಇಲ್ಲ, ಖಂಡಿತವಾಗಿ ನಾವೀಗ ಆಲ್ರೆಡಿ ನಮ್ಮ ಮೇಲಾಧಿಕಾರಿಗಳು ನಾವು ಸೇರಿ ಬಿ ಟಿ ಕಳಿಸೋ ಉದ್ದೇಶನೇ ಅದು.
ಹ್ಞೂ.
ಎಲ್ಲೆಲ್ಲಿ ಇಲ್ಲಿಗಲ್ ಆಗಿ ಲೈಸೆನ್ಸ್ ಇಲ್ಲದೆ ವೈನ್ ಶಾಪ್ ಇದ್ದರೆ ಏನು ಮಾಡೋಕ್ಕಾಗಲ್ಲ, ಅಲ್ಲೇ ಲೈಸೆನ್ಸ್ ಶಾಪ್. ಅದು ಬಿಟ್ಟು ಎಲ್ಲಿ ಊರಲ್ಲಿ ಗೂಡಂಗಡಿ ಅಥವಾ ಚಿಲ್ಲರೆ ಅಂಗಡಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಯಲ್ಲಿ ಮಾರಾಟ ಮಾಡೋಂಗಿದ್ರೆ ಅದನ್ನು ನಿಲ್ಲಿಸಬೇಕು ಅಂತ ನಾವು ಸೂಚನೆ ಕೊಟ್ಟಿರೋದು ಅವ್ರಿಗೆ. ಅವರು ಅದನ್ನು ಮಾಡ್ತಾ ಇದ್ದಾರಾ ಇಲ್ವಾ ಅನ್ನತಕ್ಕಂಥದ್ದು ನಾವು ಅದನ್ನು ನಮಗೆ ಮಾಹಿತಿ ಬಂದಾಗ ಗೊತ್ತಾಗ್ತದೆ. ಈ ಕೆಲವು ಪ್ರಕರಣ ನಾವೇ ಮಾಡ್ತಿದ್ವಿ. ಕಂಪ್ಲೇಂಟ್ ನನ್ನ ಹಂತಕ್ಕೆ ಬಂದಿದ್ದಕ್ಕೆ ನಾನೇ ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿ ಕಳಿಸಿ ರೈಡ್ ಮಾಡಿಸಿದ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆದ್ದರಿಂದ ಸಿಬ್ಬಂದಿ ಹಂತದಲ್ಲಿ ಅವ್ರಿಗೆ ಮಾಹಿತಿನ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾರಾ ಇಲ್ವಾ ಅಂತಕ್ಕಂಥದ್ದು ಅದು ನಮ್ಮ ಗಮನಕ್ಕೆ ಬಂದಾಗಲಷ್ಟೇ ಗೊತ್ತಾಗ್ತದೆ. ಅದರ್ವೈಸು ಈಗ ನಾವು ಡಿ ಎಸ್ ಎಸ್ ಮೀಟಿಂಗ್ ಮಾಡ್ತೀವಿ ಅಥವಾ ಇನ್ನೊಂದು ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಹೇಳಿದಾಗ ಗೊತ್ತಾಗ್ತದೆ ನಮ್ಗೆ ಇಂಥವರಲ್ಲಿ ಇದ್ರೂ ಕೂಡ ಬೀಟ್ ಪೊಲೀಸವ್ರು ಏನು ಕ್ರಮ ತಗೋತಾ ಇಲ್ಲ ಅಂತ.
ಇಲ್ಲ ಸರ್, ಈಗ
ಹಣ ಬರುತ್ತೆ ಅಂತ ಹೇಳಿದ್ರೆ ಅವನು ಏನು ಮಾಡೋದಕ್ಕೂ ಕೂಡ ಅವನು ಸಿದ್ಧನಾಗಿ ಮಾಡ್ತಾ ಇರ್ತಾನೆ. ಈ- ಈಗ ನೀವು ಹೇಳಿದ್ರಿ, ಆ, ಈಗ ಡ್ರಗ್ ತಗೊಳ್ಳೋರಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಈ ಡ್ರಗ್ ಮಾರೋರಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಇದ್ದಕ್ಕಿದ್ದಂಗೆ ಅವನು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕಾರು ಸುತ್ತಿರ್ತಾನೆ, ಮನೆ ತಗೋಬಿಡ್ತಾನೆ. ನಮಗೆ ಗೊತ್ತಿರುತ್ತೆ ಇವನು ಇಂಥದ್ದೇ ಮಾಡ್ತಾ ಇದ್ದಾನೆ ಅಂತ. ನಮ್ಗೆ ಈಗ ಇದ್ರಿಗೂ ಕೂಡ ಗೊತ್ತಿದೆ, ಎಷ್ಟೋ ದಿನದಿಂದ ಅನುಮಾನ ಇದೆ, ಇಂಥ ಇಂಥವ್ರು ಇದ್ದಾರೆ. ಅವ್ನು ಆದ್ರೂ ಸಮಾಜದ ಸ್ವಲ್ಪ ಬಲಾಢ್ಯನಾಗಿರ್ತಾನೆ. ಆ, ಅಕಸ್ಮಾತ್ ಅಂಥವ್ರ ಮೇಲೆ ಎ- ಎದುರಿಸುವಂಥ ಶಕ್ತಿ ಇರೋರು ನಿಮಗೆ ಮಾಹಿತಿ ಕೊಟ್ಟಾಗ, ಸರ್ ಇಂಥವ್ರು ಅವ್ರು ಮಾಡ್ತಾ ಇದ್ದಾರೆ ಅಂತ ಕೊಟ್ಟಾಗ, ಆ, ಅವ್ರ ಮೇಲೆ ನೀವು ವಿತೌಟ್ ಅವ್ರ ಹತ್ರ ಡ್ರಗ್ಸು ಸಿಗೋದಿಲ್ಲ ಅಥವಾ ಏನೂ ಸಿಗೋದಿಲ್ಲ ಅನ್ನೋ ಥರ, ಆದ್ರೆ ಅನುಮಾನ ಇರುತ್ತೆ ಇಂಥದ್ದೇ ಮಾಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ. ಆ- ಅಂಥ ವ್ಯಕ್ತಿ ಮೇಲೆ ನೀವು ಯಾವ ರೀತಿ ಕ್ರಮ ತಗೋತೀರಾ? ತಗೊಳ್ಳೋಕೆ ಸಾಧ್ಯತೆ ಇದೆಯಾ?
ಈ ಡ್ರಗ್ಸಲ್ಲಿ ನಮಗೆ ಅದು ವಸ್ತು ಸಿಗಬೇಕು, ಆಗ ಮಾತ್ರ ಎನ್ ಡಿ ಪಿ ಎಸ್ ಪ್ರಕರಣ ದಾಖಲು ಮಾಡೋಕ್ಕೆ ಸಾಧ್ಯ. ಒಂದು ಕೇಸಾಗಿ ಆತನ ಹತ್ರ ಆ ಐಟಮ್ ಸಿಕ್ಕಿ ಪ್ರಕರಣ ದಾಖಲಾದ ಮೇಲೆ ಆಮೇಲೆ ನಾವು ಅವನ ಸೋರ್ಸ್ ಬಗ್ಗೆ ಹೋಗ್ಬೋದು. ನೀನು ಏನು ಮಾಡ್ತಾ ಇದೀಯಪ್ಪ, ಎಲ್ಲಿಂದ ಬಂತು, ಎಲ್ಲಿಂದ ಕಾರ್ ತಗೊಂಡೆ. ಪೊಲೀಸರಿಗೆ ಯಾವಾಗ ಅಧಿಕಾರ ಬರ್ತದೆ ಅಂತಂದ್ರೆ ಒಂದು ಎಫ್ ಐ ಆರ್ ದಾಖಲಾದ ಮೇಲೆ ಮಾತ್ರ ಪೊಲೀಸರಿಗೆ ಅಧಿಕಾರ ಬರ್ತದೆ. ಎನ್ ಡಿ ಪಿ ಎಸ್ ಅಲ್ಲಿ ಎಫ್ ಐ ಆರ್ ದಾಖಲು ಮಾಡಬೇಕು ಅಂದರೆ ಡ್ರಗ್ಸ್ ಸಿಗಬೇಕು. ಅನುಮಾನದ ಮೇಲೆ ಒಬ್ಬನ ಮೇಲೆ ನಾವು ಮನೆ ಸರ್ಚ್ ಮಾಡೋಕ್ಕಾಗಲ್ಲ, ಅಥವಾ ಅನುಮಾನದ ಮೇಲೆ ನೀನು ಡ್ರಗ್ಸು ಮಾಡಿದ್ಯಾ ಅಂತ ಅವನ ಕಾರು ಅಥವಾ ಇನ್ನೊಂದು ಸೀಸ್ ಮಾಡೋಕ್ಕೆ ಬರೋದಿಲ್ಲ. ಆ ಡ್ರಗ್ಸ್ ಸಿಕ್ತಂಥ ಸಂದರ್ಭದಲ್ಲಿ ಪ್ರಕರಣ ದಾಖಲು ಮಾಡಿ ಇನ್ನೂ ಸ್ವಲ್ಪ ಡೀಪರ್ ಆಗಿ ತನಿಖೆಗೆ ನಾವು ಹೋಗ್ಬೋದಾಗ್ತದೆ. ಏನು ಕೆಲಸ ಮಾಡ್ತಾ ಇದೆಯಾ, ಕಾರ್ ಎಲ್ಲಿಂದ ಬಂತು, ಮನೆ ಎಲ್ಲಿಂದ ತಗೊಂಡೆ, ಅದೇನಾದರೂ ಡ್ರಗ್ಸ್ ವ್ಯವಹಾರದಿಂದನೇ ತಗೊಂಡ್ರೆ ಅದನ್ನು ಸೀಸ್ ಮಾಡೋದಕ್ಕೆ ಅವಕಾಶ ಇದೆ.
ಅಲ್ಲ, ಅವರ ಪೊಲೀಸ್ ಇಲಾಖೆ ಹಿಂದೆ ಇದೆಯಾ ಅಂತ. ಯಾಕೆಂದರೆ ಈಗ ಒಬ್ಬನ್ನ ಹಿಡಿದು ಕ್ರಮ ಕೈಗೊಳ್ಬೇಕು, ನೀವು ಹೇಳ್ದಂಗೆ ಎರಡು ಪ್ರಕರಣಗಳಾದರೆ ಅದನ್ನು ನೀವು ಟ್ಯಾಗ್ ಮಾಡ್ತೀರ, ಅದಾಗೋದ್ರೊಳಗೆ ಎರಡು ವರ್ಷ ಆಗಿರ್ತದೆ, ಎಷ್ಟು ಯುವಕರು ಬಲಿಯಾಗಿರ್ತಾರೆ.
ಈಗ ನೀವು ಹೇಳ್ತಾ ಇರೋದು ಸಹಜ. ನಮ್ಮ ಇಲಾಖೆಯಲ್ಲಿ ಇರೋರು ಕೂಡ ಈ ಸಮಾಜದಿಂದ ಬಂದಿರತಕ್ಕಂಥ ವ್ಯಕ್ತಿಗಳೇ. ಸಮಾಜದಲ್ಲಿ ಯಾವ ರೀತಿ ಒಳ್ಳೆಯದಿದೆ ಕೆಟ್ಟದಿದೆ, ಅದೇ ರೀತಿ ನಮ್ಮ ಇಲಾಖೆಯಲ್ಲೂ ಕೂಡ ಎಲ್ಲ ಥರದ ವ್ಯಕ್ತಿಗಳು ಇರ್ತಾರೆ. ಆದ್ದರಿಂದ ಅಂಥ ಮಾಹಿತಿಗಳನ್ನು ನಿಮ್ಮ ಆ ಊರವರು ಸ್ಥಳೀಯ, ನಾವು ತಿಂಗಳಿಗೆ ಎರಡು ಬಾರಿ ಭೇಟಿ ಕಳಿಸ್ತೀವಿ. ಎರಡು ಬಾರಿ ಭೇಟಿ ಕಳಿಸೋಂಥ ಸಂದರ್ಭದಲ್ಲಿ ಆ ರೀತಿ ಅಕ್ರಮವಾಗಿ ಅಕ್ರಮ ಚಟುವಟಿಕೆ ಭಾಗಿಯಾಗುವವ್ರ ಜೊತೆ ನಮ್ಮ ಸಿಬ್ಬಂದಿಗಳು ಇನ್ವಾಲ್ವ್ ಆಗಿರೋ ಸಾಧ್ಯತೆ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದಾಗ ಆ ಠಾಣಾಧಿಕಾರಿ, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು ಅಥವಾ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಡಿ ಎಸ್ ಇರ್ಬೋದು, ಖಂಡಿತವಾಗಿ ಅದನ್ನು ವೆರಿಫೈ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ ರೀತಿಯ ಅಕ್ರಮವಾಗಿ ಆಲ್ಕೋಹಾಲ್ ಮಾರಾಟ ಮಾಡ್ತಕ್ಕಂಥದ್ದು ಅಥವಾ ಡ್ರಗ್ಸ್ ಮಾರಾಟ ಮಾಡ್ತಕ್ಕಂಥದ್ದು, ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ, ಸಿಬ್ಬಂದಿಗಳು ಅಲ್ಲಿರ್ತಕ್ಕಂಥ ಆ, ವ್ಯಕ್ತಿಗಳ ಜೊತೆ ಅವರ ಸಂಪರ್ಕ ನಮ್ಮ ನಮ್ಮ ಇಲಾಖೆಯಲ್ಲಿ ಯಾವ ರೀತಿ ನಡೀತದೆ ಅಂತ, ನಮ್ಮ ಇಲಾಖೆಯಲ್ಲಿ ಸಿಬ್ಬಂದಿಗಳು ಐದು ವರ್ಷ ಇರ್ತಾರೆ ಒಂದು ಸ್ಟೇಷನಲ್ಲಿ, ಅಧಿಕಾರಿಗಳು ಒಂದು ವರ್ಷ ಇರ್ತಾರೆ, ತಪ್ಪಿದ್ರೆ ಎರಡು ವರ್ಷ ಇರ್ತಾರೆ. ಸೊ ನಮಗಿಂತ ಜಾಸ್ತಿ ಸಿಬ್ಬಂದಿಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಜನರಿಗೆ ಸಂಪರ್ಕ ಇರ್ತದೆ. ಆದ್ದರಿಂದ ಸೊ ಅಂಥ ಘಟನೆಗಳಿದ್ದರೆ, ಅಂಥ ಭಾಳ ತೊಂದರೆ ಆಗ್ತಾ ಇದೆ, ಆ ಬೀಟ್ ಪೊಲೀಸರು ಏನು ಕ್ರಮ ತಗೋತಾ ಇಲ್ಲ ಅಂತಂದರೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ನಾವು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಮೊದಲನೇ ಮೀಟಿಂಗಲ್ಲಿ ಅದೊಂದು ಏನು ತೀರ್ಮಾನ ತಗೊಳ್ತು, ಅದರಲ್ಲಿ ಆ ಅಂಶ ಇದೆ. ಮೂರು.
ಸ್ವಯಂ ಜಾಗೃತಿ ಆಗದೇ ಇದ್ದರೆ, ಸಮಾಜದಲ್ಲಿ ಸ್ವಯಂ ಜಾಗೃತಿ ಆಗದೇ ಇದ್ದರೆ ಇಂಥ ಒಂದು ಪಿಡುಗುಗಳನ್ನು ನಿಯಂತ್ರಣ ಮಾಡೋದು ನಿರೀಕ್ಷಿತ ಮ- ಮಟ್ಟದಲ್ಲಿ ಅದು ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿಯೊಂದು ಇಲಾಖೆಯೂ ಕೂಡ, ಆರೋಗ್ಯ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಅಥವಾ ಕಂದಾಯ ಇಲಾಖೆಯವರು ಇರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರು ಪ್ರತಿ ಮನೆಯಲ್ಲೂ ಕೂಡ ಈ ರೀತಿ ಒಂದು ಅವೇರ್ನೆಸ್ ಬರಬೇಕಾಗ್ತದೆ. ಇದರಿಂದ ಒಬ್ಬ ವ್ಯಕ್ತಿ ಮಾತ್ರ ಹಾಳಾಗೋದಲ್ಲ, ಒಂದು ಮನೆ ಟೋಟಲಾಗಿ ಒಂದು ಸಮಾಜನೇ ಕೂಡ ಹಾಳಾಗ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗೋದ್ರಿಂದ ಇಂಥ ಒಂದು ಚಟುವಟಿಕೆಗಳಿಗೆ ಯಾರೂ ಕೂಡ ಸಹಕಾರ ಕೊಡ್ತಾರೆ ಅಂತಲ್ಲ, ಸೈಲೆಂಟ್ ಆಗಿರೋದು ಕೂಡ ಇಂಡೈರೆಕ್ಟ್ ಆಗಿ ಸಹಕಾರ ಕೊಟ್ಟಂಗೆ ಆಗ್ತದೆ. ನೋಡಿ ಕೂಡ ಸುಮ್ಮನೆ ಇರೋದು, ನಾಳೆ ನಾನು ಕೋರ್ಟ್ಗೆ ಬರಬೇಕಾಗ್ತದೆ, ಸಾಕ್ಷಿ ಹೇಳಬೇಕಾಗ್ತದೆ ಅಂತ ಆ ಕಾರಣಕ್ಕಾಗಿ ಮಾಹಿತಿ ಗೊತ್ತಿದ್ರೂ ಕೂಡ ನಾನು ಯಾಕೆ ಕೊಡಬೇಕು, ನಾನು ಯಾಕೆ ತಿರುಗಬೇಕು ಅಂತ ಆ ಮನೋಭಾವ ಇದ್ದರೆ ಇದನ್ನು ನಿಯಂತ್ರಣ ಮಾಡೋದು ಕಷ್ಟ ಆಗ್ತದೆ. ಆದ್ದರಿಂದ ಸ್ವಯಂ ಜಾಗೃತಿನ, ಸ್ವಯಂ ಒಂದು ಇನಿಷಿಯೇಷನ್ನ ತಗೊಂಡು ಪ್ರತಿಯೊಂದು ಮನೆಯಲ್ಲೂ ಕೂಡ, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಈ ರೀತಿಯ ಏನು ವ್ಯಕ್ತಿಗಳು ಅಥವಾ ಡ್ರಗ್ಸ್ಗೆ ಬಲಿಯಾದಂಥ ವ್ಯಕ್ತಿಗಳು ಕಂಡು ಬಂದರೆ ಆ ಮಾಹಿತಿಯನ್ನು ನಮ್ಮ ಪೊಲೀಸ್ ಇಲಾಖೆಗೆ ತಲುಪಿಸಬೇಕು ಅಂತಕ್ಕಂಥ ಕೋರಿಕೆಯೊಂದಿಗೆ ನನ್ನಲ್ಲಿ ಕರೆಸಿ ಈ ಸಂವಾದ ಕಾರ್ಯದಲ್ಲಿ ಬ- ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಂಥ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.